ಮನೆಗೆ ಬರಲ್ಲ. ಹೆಂಗೆ ಹೋಗ್ಬೇಕು? ಹೆಂಗೆ ಮಾಡಿಟ್ಟು ಹೋದ್ರಲ್ಲ,
ಹ್ಮ್
ಬಾಳೆ ಎಲ್ಲ ಕಡ್ದು ಇದೆಲ್ಲ ಕಿತ್ತು
ಅಡಿಕೆ ಸಸಿ ಎಲ್ಲ ಗುಂಡಿ ಎಲ್ಲ ಬಿಲ್ಲಿ
ತಿಂತಾರೆ.
ಈ ಇಷ್ಟು ದೊಡ್ಡ ಸಸಿಗಳು ಕಿತ್ತಿದ್ ನೋಡಿ.
ಹಾಂ. ಶೇ
ಹ್ಮ್ ಹ್ಮ್ ಹಂಗೆ.
ಅಲ್ಲೇ ಕಡ್ದಿದಾರಲ್ಲ,
ಹ್ಮ್ ಬಾಳೆ.
ಸುಮಾರು ದೊಡ್ಡ ಸಸಿ ಅಲ್ಲ.
ಹಾಂ.
ಕಳೆದ ವರ್ಷನೂ ಹಾಗೆ ನಾವು ಮನೇಲಿ ಇಲ್ಲದವಾಗ ಎಲ್ಲ ಬಂದು ಗೇಟು ಕಿತ್ಕೊಂಡು ಹೋಗಿದ್ದಾರೆ. ಆದರೂ ನಾವು ಅಧಿಕಾರಿಗಳಿಗೆ ಆಗಿ ಸುಮ್ಮನೆ ಹಾಕೊಂಡಿದ್ವು. ಇವತ್ತು ಏಕೈಕ ಬಂದು ನಮ್ಮ ತೋಟ ಎಲ್ಲ ಕಡಿದು ಫಸಲು ಹಾಳು ಮಾಡ್ತಿದ್ದಾರೆ ಇಲ್ಲಿ. ಇದಕ್ಕೆ ಯಾರು ನಮಗೆ ಜವಾಬ್ದಾರಿಕೆನೆ ಯಾರು ನಮ್ಮ ಊರಿನವರು ಎಲ್ಲ ಕಳ್ಳರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಾವು ಇನ್ನು ಮುಂದೆ ಇದೇ ತರ ಆದ್ರೆ ನಾವು ನಾಡ ಕಚೇರಿ ಎದುರುಗಡೆ ವಿಷ ಕೊಡೋದು ಸಾಯ್ತೀವಿ ನಾವು. ಇದನ್ನ
ಇದ್ರ ಬಗ್ಗೆ ನೀವು ಮೊದಲು ಗೇಟಿನ ವಿಷಯದಲ್ಲಿ ಕಂಪ್ಲೇಂಟ್ ಮಾಡಿದ್ರಿ, ಈಗ ಗಿಡನೂ ಕಿತ್ತಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ರ?
ಮಾಡಿದ್ದೀವಿ, ಹೌದು ಮಾಡಿದ್ದೀವಿ.
ಏನು ಹೇಳಿದ್ರು ಅಧಿಕಾರಿಗಳು?
ಅವರು ಕರೆಸ್ತೀವಿ ಅಂತ ಹೇಳಿದ್ರು. ಆದ್ರೆ ನನಗೂ ಸ್ವಲ್ಪ ಆರಾಮ ಕಮ್ಮಿ ಇವತ್ತು, ಈಗ ಹೋಗ್ಬೇಕು ಕಳ್ಸಕ್ಕೆ.
ಅದು ಎಷ್ಟು ವರ್ಷದ ಗಿಡ?
ಇದು ಒಂದು ಹತ್ತು ವರ್ಷದ ಗಿಡ ಅದು.
ವರ್ಷದ ಗಿಡ ಎಲ್ಲ ಫಸಲು ಫಸಲು ಕೊಡ್ತಾರೆ ಕಾಫಿ ಗಿಡ ಎಲ್ಲ ಫಸಲು.
ಹೌದು. ಫಸ್ಟ್ ಕಾಫಿ ಗಿಡ ಎಲ್ಲ ಫಸಲು ಕೊಡೋದನ್ನ ಕಡ್ದಿದ್ದಾರೆ. ಇವತ್ತು ಇಷ್ಟು ಮಾಡ್ತಾರೆ. ನಮ್ಮ ಹೆಣ್ಣು ಮಕ್ಕಳು, ನಮ್ಗೆ ನಾಲ್ಕು ಜನ ಹೆಣ್ಣು ಮಕ್ಕಳೇ, ರಾತ್ರಿ ಕಾಳ್ಸ ಪಾಡ ಇದು ತೋಟದಲ್ಲಿ ಇದ್ದಲ್ಲ ಕೊಯ್ದ್ರು ಇಲ್ಲಿ ಕೇಳೋರೇ ಇಲ್ಲ ನಮ್ಮನ್ನು. ನಮ್ಮ ಜೀವನ ಮಾಡೋದೇ ಕಷ್ಟ ಆಗಿದೆ.
ಈಗ ಯಾಕೋಸ್ಕರ ಅವರು ಈ ಥರ ಗಿಡ ಎಲ್ಲ ಇದು ಮಾಡ್ತಾರೆ?
ಅವರಿಗೆ ಎಂತೂ ನಮ್ಮನ್ನು ಬದುಕ ಬಿಡಬಾರ್ದು ಅಂತ.
ಅಲ್ಲ, ಅವರಿಗೆ ದಾರಿ ಬೇರೆ ಇಲ್ವಾ?
ಬಂಟು
ಅದು ಗಾಡಿ ಅವ್ರ ಮನೆ ತನಕ ಹೋಗುದಿಲ್ಲ ಎಲ್ಲ.
ಅಲ್ಲಿ ಪಕ್ಕದಲ್ಲಿ ಕೆಳಗೆ ಗೇಟ್ ಉಂಟಲ್ಲ, ಅಲ್ಲೇ ಹೋಗ್ತಾನೆ. ಅವನ ಮನೆಯವರಿಗೂ ಬುಡದವರಿಗೂ ರೋಡ್ ಉಂಟು.
ಮತ್ತೆ ಯಾಕೆ ಈ ದಾರಿಯಲ್ಲೇ ಇದು ಮಾಡಬೇಕು ಅವ್ರು?
ಅವನ್ನ ಹಠ ನಮ್ಮನ್ನೇನಾರು ಮಾಡಿ ತೆಗ್ ತೆಗಿಬೇಕಂತ. ಗೇಟ್ ಹಾಕಿದ್ರು ಗೇಟ್ ಕಿತ್ತು ಬಿಸಾಕವು. ಇಡೀ ಊರಿನ ಜಾನುವಾರು ಪೂರ ನಮ್ಮ ತೋಟದಲ್ಲಿ. ನಮಗೆ ಅನ್ನ ತಿನ್ನಕ್ಕೂ ಪ್ರಸಕ್ತಿ ಅಲ್ವಾ ನಾನೇನು ಈ ತರ ಅನ್ಯಾಯ ಮಾಡ್ತಿದ್ದಾರೆ. ಇದನ್ನ ಯಾ ಅವನಿಗೂ ಇದೇ ತರ ಮಾಡಿದ್ರೆ ರಸ್ತೆ ಯಾರಿಗೂ ಬೇಡ, ಇದನ್ನು ಬಂದೇ ಮಾಡಿಸ್ಬೇಕು. ಇದನ್ನು ಇದನ್ನು ಕ್ರಮ ತಗೊಳ್ಳೇಬೇಕು ಇದನ್ನು. ಇದು ಇವತ್ತಲ್ಲ ನಾಳೆ ಇದು ಯಾರು ಜೀವ ಹೋಗುವ ವ್ಯಾಪಾರ ಇದು. ನಮಗ್ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ ಇದು.
ನಿಮ್ಮ ಹೆಸರು?
ಚಂದ್ರು ಅಂತ.
ಯಾವಾಗಮ್ಮ ಈ ಥರ ಗಿಡ ಎಲ್ಲ ಕಿತ್ತು ಎಲ್ಲ ಬಿಸಾಡಿದ್ದಾರೆ?
ನಿನ್ನೆ ಬೆಳಿಗ್ಗೆ. ಹಾ ಬೆಳಿಗ್ಗೆ
ಇದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಮಾಡಿದ್ರ ಅಧಿಕಾರಿ?
ಮಾ ಹಾ ಮಾಡಿದೀವಿ ನಿನ್ನೆ. ನಿನ್ನೆ ಹೋಗಿ ಕರ್ಸಿ ಮಾತಾಡ್ತೀವಿ, ಯಾಕೆ ಹಿಂಗ್ ಮಾಡಿದ್ರೆ ಕೇಳ್ತೀವಿ ಅಂತ ಹೇಳಿದ್ರು.
ಏನು ಹೇಳಿದ್ರು ಅಧಿಕಾರಿಗಳೆಲ್ಲರೂ ಬಂದಿದ್ರ?
ಅಧಿಕಾರಿಗಳು ಇವತ್ತು ಬಂದಿಲ್ಲ, ಇವತ್ತು ಹೋಗ್ಬೇಕಂತಿದ್ರು. ಹುಷಾರಿಲ್ಲ ಅವ್ರಿಗೂ, ಆರಾಮ ಕಡಿಮೆ ಇದೆ, ಆಸ್ಪತ್ರೆಗೆ ಹೋಗಿ ಹೋಗುದು ಅಂತಿದ್ರು. ಮತ್ತೆ ಅವನು ಬೇರೆ ಅಲ್ಲಿ ರೋಡ್ ಉಂಟು, ಆದ್ರೂ ಅಲ್ಲಿ ಹೋಗ್ಬಾರ ಹೋಗ್ಬಿಟ್ಟು ಇಲ್ಲಿ ಬಂದು ನಮ್ಮನ್ನ ಹಾಳ್ ಮಾಡ್ಬೇಕಂತಾನೆ ಮಾಡ್ತಿದ್ದಾನೆ. ನಮ್ಮದ್ ಗೇಟು ಕಿತ್ಕೊಂಡೋಗಿ ಈ ತರ ಮಾಡ್ದೆ. ಈಗ ಗಿಡ ಹಾಕಿದ್ನು, ಗಿಡನೂ ಈ ತರ ಮಾಡ್ತಿದ್ದಾನೆ. ಅವನು ಬೇರೆ ರೋಡ್ ಉಂಟು, ಬೇರೆ ಕಡೆ ಎಲ್ಲ ಗೇಟ್ ತೆಗ್ದು ಹಾಕಿ ಹೋಗ್ತಾನೆ. ನಮ್ಮನ್ನ ಮಾತ್ರ ಈ ತರ ಮಾಡ್ತಾನೆ. ನಮ್ಮನ್ನ ಸಾಯ್ಸಕ್ಕಂತಾನೆ ಈ ತರ ಮಾಡ್ತಾ ಇದ್ದಾನೆ. ನಮ್ಮ ಮಕ್ಳನ್ನು ಅಷ್ಟೇ ಬೆದರ್ಸಿ ಇದ್ ಮಾಡ್ತಾನೆ ಅಂತ ಫೋರ್ಜರಿ ಮಾಡ್ತಾನೆ ಅವನು. ಅವನಿಗೆ ಸ್ವಲ್ಪ ಎಚ್ಚರಿಕೆ ಕೊಡ್ಬೇಕಂತ ಕೇಳ್ಕೊತೀವಿ.
ಅಲ್ಲ, ನೀವೀಗ ಗಿಡ ಕೀಳೋತ್ತಿಗೆ ನೀವೆಲ್ಲರೂ ಬಂದು ಕೇಳಿದ್ರು ಯಾಕಪ್ಪ ಇದು ಗಿಡ ಕೀಳ್ತಾ ಇದ್ದೀರಿ?
ನಾ ಕೇಳ್ದು, ಇದು ನಾನ್ ಪಿಕಪ್ ತಗೊಂಡೋಗ್ಬೇಕು, ನಾನ್ ಕಾಫಿ ಬೀಜ ತಗೊಂಡೋಗ್ಬೇಕು, ನಂಗೆ ಈ ತರ ಮನೆ ಮಾಡ್ತಿದ್ರಿ ನೀವು ಅಂತ ಹೇಳ್ದೆ. ನಾವ್ ಎಂತ ಅನ್ಯಾಯ ಮಾಡಿದ್ರು ನಿಮ್ಗೆ ಬೇರೆ ಅಲ್ಲಿ ದಾರಿ ಉಂಟಲ್ಲ ಅಲ್ಲಿ ಹೋಗು ಅಂತ ಹೇಳಿದ್ರೆ ಕೇಳಲಿಲ್ಲ ಅವನು. ಈ ತರ ಮಾಡಿ ಗಿಡ ಕಡೆ ಪಿಕಪ್ ತಂದು ಮೈ ಮೇಲೆ ಹಚ್ಚಕ್ ಶುರು ಮಾಡ್ದ. ಹಚ್ಚಿದಾರ ಹಚ್ಚು ಅಂತ ಮಧ್ಯೆ ರೋಡಲ್ಲಿ ಮಧ್ಯೆ ಮತ್ತೆ ಪಿಕಪ್ ನಾನು ಸ್ವಲ್ಪ ಜೋರ್ ಮಾಡ್ದ. ಮತ್ತೆ ಜೀವನ ಪ್ರೇಮ್ ಕುಮಾರ್ ಅನ್ ಮಗ ಅವನು ಬಾರಿ ಫೋರ್ಸಲ್ ಮಾತ್ರ, ನಾನ್ ನಿಮ್ ಜಾಗಕ್ಕೆ ಬರ್ಲಾ ಅಂತ ಹೇಳ್ದ. ನಾವು ಕೂತ್ ಮೇಲೆ ನಮ್ದೇ ಜಾಗ ತಾನೆ, ಅವನೇನಲ್ಲಲ್ಲ. ಅದಕ್ಕೂ ಬಾರಿ ಜೋರ್ ಮಾಡ್ದ, ನಿಮ್ಮ ಅಪ್ಪಂದಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ದ. ಈಗ ನಾವು ಕೂತ್ಮೇಲೆ ನಮ್ದೇ ಜಾಗ ತಾನೆ, ಇನ್ನೊಬ್ರದ್ದು ಹೆಂಗಾಗುತ್ತೆ ಅದು? ನಮಗೆ ಏನಾರು ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದ್ರೆ ನಾವು ಆರ್ ಜನ ಇದ್ದೀವಿ, ಗಂಡ ಹೆಂಡತಿ ಮಕ್ಳು, ನಾ ಹೆಣ್ಮಕ್ಳು ನಾಲ್ಕು ಜನ ಇದಾರೆ. ನಾವು ಗ್ರಾಮ ಪಂಚಾಯತಿ ಬಿಡ್ದವನ್ನ ಪೊಲೀಸ್ ಸ್ಟೇಷನ್ ಎದುರುಗಡೆನ ಏನಾದ್ರು ನಾವು ಜೀವಕ್ಕೆ ಮಾಡ್ಕಿತೀವಿ. ನಾವು ನಮಗಂತೂ ಬದುಕೋಕ್ ಸಾಧ್ಯವೇ ಇಲ್ಲ ಇಲ್ಲಿ. ಈ ತರ ಅನ್ಯಾಯ ಮಾಡ್ತಾ ಇದಾರೆ. ಮನೆ ಬಾಗ್ಲಾಗನೆ ಇಂತ ಅನ್ಯಾಯ ಆಗಷ್ಟೊತ್ತಿಗೆ ನಾವು ಹೆಂಗ್ ನೋಡ್ಕೊಂಡು ಇರೋಕ್ಕಾಗುತ್ತೆ? ನಾಲ್ಕು ಹೆಣ್ಮಕ್ಳು ಇರೋದು, ರಾತ್ರಿ ದಿವಸ ಯಾರನ್ನಾರು ಪಾರ್ಟಿ ಗಿಲ್ಟಿ ಕಟ್ಕೊಂಡ್ ಏನಾದ್ರು ಹೆಚ್ಚು ಕಡಿಮೆ ಮಾಡಿದ್ರೆ ಯಾರು ಯಾರನ್ನ ಕೇಳೋದು? ಏನಾದ್ರೂ ಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕಂತ ಕೇಳ್ಕೊತೀವಿ.
ನಿಮ್ಮ ಹೆಸರು?
ಕಮಲಾಕ್ಷಿ.
ಹೇಳಿದ್ರು ಕೇಳದೆ ಪೋರ್ಜೆಯಲ್ಲಿ ಬಂದು ಈ ಥರ ಮಾಡಿದ್ದಾರೆ. ಇದು ಬೆಳೆಸ್ಬೇಕಾದ್ರೆ ಕಷ್ಟ, ಭಾರಿ ಕಷ್ಟ ಉಂಟು ಸರ್. ಇದು ನಮ್ಮ ಜೀವನನೇ ಇನ್ನು ಭಾರಿ ತೊಂದರೆ ಮಾಡ್ತಿದ್ದಾರೆ ನಮಗೆ.
ಬದುಕೋದೇ ಕಷ್ಟ ಆಗಿದೆ.
ಬದುಕು ದಾರಿಯಲ್ಲೇ ಇಲ್ಲ. ನಾವು ನಾವೇನಾದ್ರು ನಿಶಾ ಕೊಟ್ಟಿದ್ರೆ ಒಳ್ಳೇದು ನಾವು.
ಅದೇ.
ಮತ್ತು ನಮ್ಮ ಹೆಂಡತಿಗೂ ಹಾಗೆ ಐದು ವರ್ಷದಿಂದ ನಾವು ಹೊಡಿಗೆ ಬರ್ತಿದ್ದಾನೆ, ಯಾರು ಕೇಳೋರೇ ಇಲ್ಲ.
ಡಿಪಾರ್ಟ್ಮೆಂಟ್ ಅವರು ಕೇಳ್ತಿಲ್ಲ.
ಕಂಪ್ಲೀಟ್ ಮಾಡಿದ್ದೀವಿ. ನಮ್ಮ ಮಕ್ಕಳಿಗೂ ಭಾರಿ ಕಷ್ಟ. ನಾವೆಲ್ಲ ಇನ್ನು ವಿಷ ಕೊಡೋ ತಾಯಿ ಸಂದರ್ಭ ಬಂದದ ನಮಗೆ. ಒಂದು ನೆಮ್ಮದಿ ಮನಸ್ಸಿಗೂ ನೆಮ್ಮದಿ ಇಲ್ಲ.
ನೀವು ಹೇಳಿ. ಹ್ಞೂ.
ಇದನ್ನು ಸರ್ಕಾರ ಕ್ರಮ ಕೈಗೊಳ್ಳಬೇಕಂತೇಳಿ, ಕಮ್ಯುನಿಸ್ಟ್ ಭಾರತ ಪಕ್ಷದ ಕೈ ಮುಂದುವರ್ಸ್ಬೇಕಂತೇಳಿ ನಾನು ಒಂದು ಪ್ರಾರ್ಥನೆ ಕೇಳ್ತಿದ್ದೇನೆ.
ಇಂಥ ಫಸಲು ಬರೋ ಗಿಡ ಕಡ್ದಿದಾರಲ್ಲ, ನಾವು ಹೆಂಗ್ ಜೀವನ ಮಾಡೋದು? ನಮಗೆ ಭಾರಿ ತೊಂದರೆ ಆಗುತ್ತೆ. ಐದು ಆರು ವರ್ಷದಿಂದ ನಮ್ಮ ಹೊಡಿಕೆ ಬರ್ತಿದ್ದಾನೆ. ನಾವು ಹೇಳೋದು ಕೇಳೋದಿಲ್ಲ ಅವನು. ಈ ಥರ ಮಾಡ್ತಾನೆ. ಗಿಡ ಕಿತ್ತು ಗಾಡಿ ತಗೊಂಡು ಹೋಗ್ಯಾನ. ನೀನು ಕೇಳಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ಈ ಥರ ಮಾಡಿ ಕಿತ್ತು ಕಾಪಿ ಫಸಲು ಬರೋದು ಈ ಥರ ಮಾಡಿ ತಗೊಂಡು ಹೋಗಿದ್ದಾನೆ. ನಾವು ಮುಂದೆ ಬದುಕೋದು ಹೇಗೆ? ನಮ್ಮ ಹುಡುಗರ ಮಕ್ಕಳ ಜೀವನ ಹೆಂಗೆ? ಈ ಥರ ಮಾಡ್ತಿದ್ದಾನಲ್ಲ, ಅವನಿಗೆ ಸ್ವಲ್ಪ ಕೈ ಹೇಳ್ಬೇಕಂತ ಕೇಳಿ. ಗಂಡು ಮಕ್ಕಳು ಆರು ಜನ ಕಿತ್ತು ಸಾಕ್ಯಾರೆ. ಇವನ್ ಥರ ಯಾರ ಮನೆ ತೋಟ ಹಾಳು ಮಾಡಿ, ಯಾರ ಮನೆ ಹೊಟ್ಟೆ ಉರ್ಸಿ ಮಕ್ಕಳನ್ನು ಸಾಕೋದು ಮಾಡೋದು ನೆನಪಿಲ್ಲ.
ಅಂಥದ್ದೆಲ್ಲ ಅನ್ಯಾಯ ಮಾಡಬಾರ್ದು.
ಅದೇ ಮರ್ತು ಮಾಡ್ತೀನಿ. ಹ್ಞೂ.
ಯಾರೋದಾಗಿರೋ
ಸಾಕಾ?
ಗಾಡಿ ಮಾತ್ರ ತಗೊಂಡೋಗ್ಬೇಡಿ ಇಲ್ಲಿ.
ಯಾಕೆ
ಹಲೋ, ಗಾಡಿ ಇಲ್ಲೇ ನಿಲ್ಲಿಸಿ, ಮ್ಯಾಲೆ ತಗೊಂಡೋಗ್ಬೇಡಿ.
ನೀ ತಗೊಂಬಂದೆ
ಗಾಡಿಗಳು ಗಾಡಿ ಮೇಲೆ ದಾಟಂಗಿಲ್ಲ ಗಾಡಿ. ವಾಪಸ್ ಎಲ್ಲ ಖಾಲಿ ಮಾಡಿ. ನೋಡಿದ್ರೆ ಇಲ್ಲಿ ಗಿಡ ಎಲ್ಲ ಹಾಕ್ಯಾರದು. ಗಾಡಿ ಮಾತ್ರ ದಾಟಬೇಡಿ ನಿಮಗೆ.
ಆಗ್ಲತ್ತ
ಎಲ್ಲ ಒಡ್ಡಾಡುತ್ತ ಬಾಯಲ್ಲಿ ವಾಪಸ್ ತಗೊಂಡೋಗ್ತೀರಾ?
ಈ ಹಣ ಸುಡುತ್ತ
ಯಾಕೆ ನೀನ್ ಯಾಕೆ ಬರ್ಬೇಕು ಇಲ್ಲಿಗೆ?
ಸರಿ,
ನಡಿಯ, ನೀನು ಯಾವನಿಗೆ ಹೇಳ್ದೆ?
ನೀವು ರೋಡಿಗೆಲ್ಲ ಗಾಡಿ ನಟ್ಕೊಂಡ್ರೆ ವಿಡಿಯೋ ಮಾಡ್ಕೊಂಡು ಅಲ್ಲ,
ಏ ವಿಡಿಯೋ ಮಾಡ, ವಿಡಿಯೋ ಫೋನ್ ನೋಡ, ವಿಡಿಯೋ ಮಾಡ್ಕೊ.
ವೀಡಿಯೋ
ನೀವು ಕೇಳಬೇಡಿ.
ಗಲಾಟೆ ಬಂದ್ರೆ ಫೋನ್ ಮಾಡು.
ಗಿಡ
ಫೋನ
ಗಿಡ ಹಾಕಂದ್ಮೇಲೆ ನೀವು ಮೇಲೆ ಕಂಪ್ಲೇಂಟ್ ಕೊಟ್ಮೇಲೆ ನೀವು ವಾಪಸ್ ಬರಂಗಿಲ್ಲ ಗಾಡಿ ತಗೊಂಡು.
ಗಿಡ ಮೇಲೆ ತಗೊಂಡೋಗಿ ಅದು ಯಾರು ಏನು ಮಾಡ್ತಾರೆ ನೋಡ.
ನೀನು ಯಾವ ನೀನ ಫೋನ್ ಬರ ಇಲ್ಲಿ
ನಾನು ಯಾವ, ನೀನು ನೀನು ಯಾವನು?
ಫೋನ್ ತರಿಸಿ ತಂದಿನಿ.
ಹಾಂ,
ಕೊಡೆಯಲ್ಲ.
ಏನು ಮಾಡಿ ಏನು ಮಾಡಿ
ವಿಡಿಯೋ ಮಾಡ.
ಗಾಡಿ ಕೇಸ್ ಹಾಕಂದ್ಮೇಲೆ ಗಾಡಿ ತರಂಗಿಲ್ಲ. ಗಾಡಿ ಗಾಡಿ ಮೇಲೆ ಕೇಸ್ ಹಾಕ್ತೀವಿ ನಾವೀಗ.
ಹಾಂ, ಕೋಟಿ ಹಾಕಿ ನೀವು ರೋಡ್ ಗಿಡ ನೆಡಂಗಿಲ್ಲ.
ಅಲ್ಲ ಕಣ್ರಿ, ನೀವು
ನೀನ್ ಯಾವನ?
ಯಾವನಿಗೆ ಹೌದು ಕೋಟ್
ರೋಡ್
ಏಯ್
ನಿನ್ನಂತಾಗಿದೆಯೇನೋ ಬೋಳಿ ಮಗನೇ, ನಿನ್ನಂತ ಹೊಡಿದು ಅವನು ಶಾಟ ಬೋಳಿ ಮಗ.
ಸುಮ್ಮನೆ ಅಡಿ
ಏಯ್,
ಹಾಂ, ಬಾರ ಬಾರ, ನಿನ್ನ ಅಪ್ಪ ಹುಟ್ಟಿರ್ ಬಾರ,
ಮುಂದಿರ ಮುಖಾಸದಾಗಲ್ಲ ಹದ.
ನಿಲ್ ನಿಲ್ ನೀನ
ಹೊಡಿ ನೋಡೋಣ.
ನೀನ್ ಅಪ್ಪ ಕೊಟ್ರೆ ನೀನ್
ಹಾಂ,
ಓಳೆ ಮಗಳ.
ಬೇರೆ ರೋಡ್ ಮಾಡ್ಕೆ.
ಗೊತ್ತಲ್ಲ, ನಾವು ರೋಡ್ ಸರ್ಕಾರದಿಂದ ಮಾಡಿಕೊಟ್ಟದ್ದು, ಸರ್ಕಾರದಿಂದ ಮಾಡಿಕೊಟ್ಟದ್ದು.
ನಿನ್ನ ಅಪ್ಪ ಕೊಟ್ರೆ ಹೋಗತ್ತೆ. ಏನದ ಒಂದ್ ಸರಿ ಹೇಳ್ದೆ, ಎರಡ್ ಸರಿ ಹೇಳ್ದೆ, ನಮ್ಮ ಜಾಗದಾಗ ಬರಕ್ ಕೊಡ್ದ ನೀನು.
ಅವ
ನೀನ್
ವಿಡಿಯೋ ಮಾಡಿ ವಿಡಿಯೋ ಮಾಡಿ
ತಹಸೀಲ್ದಾರ್ ಕೈಲಿ ಹೇಳ್ಬೇಕಾಯ್ತೆ.
ನಮ್ಮ ಸೊಡ್ಡು ಕಂಡ್ರೆ ಆಗಲ್ಲ, ನೀನ್ ಯಾಕೆ ನಮ್ ರೋಡ್ ನಮ್ ಜಾಗದಾಗ ಬರ್ಬೇಕು?
ನಿಮ್ಮ ರೋಡ್ ಅಲ್ಲ ಮರ ಇದು.
ನಮ್ಮದೇ ಜಾಗ, ನಾವು ಕೂತ್ಮೇಲೆ ನಮ್ಮದೇ ಜಾಗ.
ಹಾಂ, ಹಾದಿ ಅವ
ನಿಮ್ಮ ಮನೆ ಬಂದ್ರೆ ಈ ತರ ಮಾಡಿ ನೀವು ಸುಮ್ಮನೆ ಇರ್ತೇನ?
ನೀವು
ಒಳ್ಳೆ ತಾಕತ್ತು.
ಬೇರೆ ಅಷ್ಟು
ಬಿಟ್ಕೊಡಿ ಅಂತ
ಓಯ್, ತರಬೇಡಿ.
ತಾಕತ್ತಿದ್ರೆ ಬೇರೆ ರೋಡ್ ಮಾಡ್ಕೊಟ್ಕೊಳ್ಳಿ.
ಹಾಂ,
ಬಿಟ್ಕೊಡಿ ಅಂತ ಕಟ್ಬೇಕಲ್ಲ ರೋಡ ನಿಮ್ ಜಾಗ ಆದ್ಮೇಲೆ ಯಾರಿಲ್ಲ ಅಂತ
ರೋಡ್ ಬಿಟ್ಕೊಟ್ರೆ ಅಂದ್ರೆ ರೋಡ್ ಇಲ್ಲ ಅಂತ ಮಾಡ, ಇನ್ನೆಂತ ರೋಡ್ ಕೊಟ್ರೆ?
ಎಲ್ಲಿಲ್ಲ ಅಂತ
ಮಾಡ್ತೀವಿ.
ಹೋಟೆಲ್ ತೀರ್ಮಾನ ತಂದು ಕೊಡೋದು ಇಲ್ಲಿ ಏನ
ಮಾಡಿದ್ದು? ಹೋಟೆಲ್ ಉಂಟಲ್ಲ, ಕೋರ್ಟ್ ಗಿಟ್ಕೊಂಡು ಯಥಾಸ್ಥಿತಿ ಹೆಂಗಿರ್ಬೇಕು ಹಂಗೆ ಇರ್ಬೇಕು.
ತೀರ್ಮಾನ ಆಗತ್ತ ಬಂದು ರೋಡ್ ಅಂತ ಗಿಡ ತೀರ್ಮಾನ
ಸುಮ್ಮನೆ ಇದೆ,
ನಿನ್ನ ಹೊಟ್ಟೆ.
ಆಗ್ಬೇಕಾರೆ
ಸುಮ್ಮನೆ ಸುಮ್ಮನೆ
ಕೋರ್ಟಾಗ ನಿನ್ನಂತ
ಅಲ್ಲ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಆದ್ಮೇಲೆ ಗಿಡ ಬೇಕಾದ್ರೆ ಹಾಕ್ಯಾಳಿ, ಎಂಟು ಬೇಕಾದ್ರೆ ಹಾಕ್ಯಾಳಿ.
ಏಯ್,
ಹಾ, ಹೋಟೆಲ್ ನಿಮ್ಮಂತ ಆಗ್ಲಿ.
ಏ ಪೈ ಎಲ್ಲ ಬೇಡ, ನಿಮ್ಮ ಕಾನೂನು ಇದ್ದಂಗೆ ಮಾಡ್ಕೊಳ್ಳಿ
ನೀವ್ ಎಂತಕ್ ಬರೋದು?
ಹ್ಞೂ, ಯಾಕೆ ನಮ್ಮ
ನೀವ್ ಯಾಕೆ ಬರೋದು?
ಅಂತಕಂದ್ರೆ
ಅಣ್ಣ?
ಅಣ್ಣ ಆದ್ರೆ
ಹಾ,
ಆ ಮತ್ತೆ ಅಣ್ಣ ಅಂದ್ರೆ ಅಂದ್ರೆ
ಅಣ್ಣ ಸಣ್ಣಗೆ ಅಲ್ಲಿ ಕೂರ್ಸಿ ನಿನ್ ಮನೆ ಬಿಡ್ದಾಗ
ಎಲ್ಲಿ
ಎಲ್ಲಿ ಕೂತೀನಿ
ಇಲ್ಲೇನು ಕರ್ಕೊಂಡು ಕೂರ್ಸಿ?
ನೀನು ಯಾವಳ ಹೇಳಕ್ಕೆ?
ಎಲ್ಲಿ ಕೂತೀನಿ ನೀನಲ್ಲ ಹೇಳಕ್ಕೆ.
ಹಾ, ಅದೇಯ
ಏನೇ ರಾಜಕಾರಣಿ ನಿಮ್ಮದೇ ಆಗಿ ಹೋತಲ್ಲ ಇಲ್ಲಿ ಮನೆ
ನಿನ್ ನಿಮ್ಮದು ಗಂಡ
ನಮ್ಮದೇ ಹಾ ನಮ್ಮದು
ಬಾಗ್ಲ ಕೂತು ಸುಮ್ಮನೆ ನಾವೀಗ
ಹೆಂಡತಿದಿಲ್ಲಿ ಯಾವಂದ ರೋಡಿಗೆ ಚರಂಡಿ ತೆಗೆದು ಹೇಳ್ತೇನೆ, ಬುದ್ಧಿ ಮಾಡೋದಲ್ಲ.
ನಮ್ಮದೇ
ಹೇಳ್ತೀನಿ ಬುದ್ಧಿ ಮಾಡೋದು ನೀನು ಗೇಟ್ ಕಿತ್ತು ಹಾಕೋದು
ಬೇವರ್ಸಿಗಳು
ಅಲ್ಲ ಕಣ್ರಿ. ಹೋಯ್ ಬಾ, ನೀವು ಕೋರ್ಟ್ ಹಾಕಿಂದ್ರೆ ರೋಡಿಗೆ ಯಾಕೆ
ನೀನು ನಿನ್ನ ಹಿಂಡ್ರು ಈ ಮಕ್ಕಳಂತೆಲ್ಲ ಹಿಂಡ್ರೆ ಅನ್ನ ಹಾಕಲ್ಲ ಅಂತ
ನಿನಗೆ
ಬರ್ಬೇಕು?
ಕೇಸ್ ಎಲ್ಲ ಮಾರಿದ್ಯಾ ನೀನು?
ಮಕ್ಕಳದಲ್ಲ, ನಾಯಿ ಹುಟ್ಟದವು ಬೇವರ್ಸಿಗಳು.
ಬೇವರ್ಸಿ ನೀನು, ನಾವಲ್ಲ ಬೇವರ್ಸಿ.
ಹಾ, ನಿನ್ನ ಸೊಡ್ಡಿಗೆ ಬೆಂಕಿ ಬಿದ್ದಾಗ ನ್ಯಾಯ ನ್ಯಾಯ ರೀತಿಯಲ್ಲಿ
ಗೊತ್ತದೇನ? ಗಾಡಿ ತಗೊಂಡು ವಾಪಸ್ ಹೋಗ್ತಾ ಆ ನೋಟಿಸ್ ತಂದ್ಕೊಡಿ,
ವಾಪಸ್
ಹೋರಾಟ ಮಾಡ.
ಪೊಲೀಸ್ ತಂದ್ಕೊಟ್ಟಿದ್ದು
ಹೋಗಿ ನೀವು ಹೇಳೋದು ಬೇಡ, ನೀವು ಏನು
ಏ
ಮೊದ್ಲು ಗಾಡಿ ಯಾರ ಒಂದು ಆ ನೋಟಿಸ್ ತಂದ್ಕೊಡಿ ಪೊಲೀಸ್.
ಮಾಡಕತ್ತ ಮಾಡಿ. ಅಲ್ಲ
ದೊಡ್ಡ ದಿನ ನಿಮ್ಮ ಧೈರ್ಯ
ಹಾಂ, ತಾಣ ಏ ತಾಣ
ಓ
ನಾವು ಇಲ್ಲ ಕೊಡ್ತೀವಿ, ಹುಡಿ ಮಾಡ್ರಂಗ
ಗಾಡಿ.
ಹುಡಿ
ಹಾಂ, ನೋಡ, ತಾ
ತಾಕತ್ತಿದ್ರು.
ಮಾಡ್ರಿ, ಯಾರು ಬಿಸಾಕಿಂತಾನತ್ತೀವಿ
ಕುಟ್ಕೊಂಡು ನೋಡೋಣ.
ನಿನ್ನ ತಾಕತ್ತಿದ್ರೆ ಹುಡಿ ಮಾಡಿ ನೋಡೋಣ.
ಅಲ್ಲ.
ಹಾಂ, ಮುಲ್ಕ ಅಲ್ಲಿ ಮುಲ್ಕ
ಸಾಕು,
ಮುಲ್ಕಿಡ್ರ
ಮುಲ್ಕ ನೋಡೋಣ.
ಏಯ್.
ನಿಮ್ಮನ್ನ ಯಾರ
ಹಾಂ, ಏ ಹಾಂ, ಬೇಡ.
ಕೀಳ್ಬೇಡ, ನಿನಗೂ ಬೇಡದಿದ್ದು ನೀನ್ ಬರ್ಬೇಡ, ನಾನು ಅವತ್ತೇ ಹೇಳಿನಿ. ನೀನ್ ಯಾಕೆ ಬರ್ತಿದ್ಯಾ?
ಹಾಂ,
ನನ್ನ ಮಾವ. ನಾನ್
ಒಂಚೂರು
ಎಂತದ
ನಾನೆಂತ ಮಾತಾಡ್ದಿಲ್ಲ ಬಂದು ನಿಮಗೆ?
ಮಾತಾ, ನೀನ್ ಯಾಕೆ ವಿಡಿಯೋ ಮಾಡಕ್ ಬರ್ಬೇಕು ಇಲ್ಲಿ?
ನನ್ನ ಫೋನ್ ಅಲ್ಲ, ಮಾವನ ಫೋನ್ ಅದು.
ವಿಡಿಯೋ ಮಾಡಕ್ ಮೊಬೈಲ್ ಹತ್ಕೊಂಡ್ ಗಾಡಿ ತಗೊಂಡು ವಾಪಸ್ ಹೋದ್ರೆ ಇಲ್ಲ ಕಸ್ಬೇಕು ನಾವು.
ಹಾ, ನಂದೇ ಕೊಟ್ಟಿದ್ದು, ನಂದೇ ಕೊಟ್ಟಿದ್ದ.
ಹೋಗಕ್ಕೆಲ್ಲ ಪುರ್ಸೊತ್ತು.
ಹಾಂ, ಅಷ್ಟೇ.
ಹಾಂ,
ಇಲ್ಲ ಹೋಗಿ ಹಂಗಾರೆ ನೋಡೋಣ.
ಈಗೆಂತ ಏ ತಾನು ನೋಡೋದಂತೆ.
ನೋಡಿ ನೋಡಿ ಅಂತ ನೀವು ಗೋ ಅಲ್ಲ, ನಿಮ್ಮ ಬುದ್ಧಿಯಂತರ ಆದ್ರೆ ವೈ ಬುದ್ಧಿಯಂತರ ಆದ್ರೆ ಕೋರ್ಟ್ ಕೇಸ್ ಇದ್ದಂಗೆ ನೀವು ರೋಡಿಗೆ ಗಿಡ ಹಾಕಿ ನಡ್ಬೇಕಾ?
ಅದಕ್ಕೆ ಹೋಗಕ್ಕಾಗಲ್ಲ ಕಣ, ಮಣ್ಣು ಹಾಕ್ಬೇಕು, ಮಣ್ಣು ಹಾಕ್ಬೇಕು.
ಗಿಡ ನೆಟ್ಟು ನಮ್ಮ ಜಾಗಕ್ಕೆ ನಾವು ನೆಡುವುದೇ. ಇನ್ನು ನಿನ್ನ ಅಪ್ಪನ ಆಸ್ತಿ ನಾವು ಬಂದಿಲ್ಲ, ನಾವು
ಜಾಗ ನಿಂದು ಇಲ್ಲಿ
ಹಾಂ ಹಾಂ,
ಸ್ವಂತ ಮಾಡಿ ಕೂತದಕ್ಕೆ ನೆಟ್ಟಿದ್ದು.
ಸ್ವಂತ ಮಾಡಿ ರೋಡ್
ಸ್ವಂತ ಮಾಡದ್ದು
ನಿನ್ನ ನಿನ್ನ ಮನೆ ಜಾಗಕ್ಕೆ ಬರಲ್ಲ, ಅವನ ಮನೆ ಜಾಗಕ್ಕೆ ನಾವು ಗಿಡ ನೆಡಕ್
ರೋಡ್ ರೋಡ್
ಯಾವಂದಾರು ಒಳಗೆ ಹಾಕದ್ದು ಬೇವಸ್ಗಳು.
ಬರಲ್ಲ. ನಮ್ಮ ಜಾಗಕ್ಕೆ ನಾವು ನೆಟ್ಟಿದ್ದು.
ಹಾಂ
ಆಗ್ಲೇಪ್ಪ ನಡಿ.
ಗೋಳ್ ಬಂದ್ ಮಾಡ್ಕೊಂಡಿದ್ದು ನಾವು.
ಹಾಂ, ಗೋಳ್ಬಂದ್ ಮಾಡದ್ದು.
ನೀವ ನೀವು ಮಾಡ್ಕೊಡ್ಲ ನಿಮ್ಮ ಆಸ್ತಿ, ನಾವು ಬರ್ಲ.
ಹಾಂ, ನಿನ್ನ ಆಸ್ತಿ ನಾವು ಮೊದಲೇ ಬರಲ್ಲ.
ಆರು
ಇಲ್ಲಿ ಬಂದಿಯಲ್ಲ ಈಗ ನಮ್ಮ ಆಸ್ತಿಗೆ, ನಮ್ಮ ಆಸ್ತಿ ಹಾಳು ಮಾಡಕ್
ಒಂದು ಸರ್ಕಾರದಿಂದ ರೋಡ್ ಆದ್
ಯಾರು
ಬಂದಿಯಲ್ಲ.
ಸರ್ಕಾರದಿಂದ ಆದ್ದಿದ್ರಷ್ಟೇ.
ರೋಡಿಗೆ ಗಿಡ ನಡ್ತದಲ್ಲ.
ಸರ್ಕಾರದ ರೋಡ್ ಅದ್ ಯಾರು ಹೇಳ ಸರ್ಕಾರದ ರೋಡ್ ಅಂತ?
ಯಾರಂದ್ರೆ ನಾವು ತಹಸೀಲ್ದಾರ್ ಬಂದು ಹೇಳಲ್ಲ.
ಹ್ಮ್, ತಹಸೀಲ್ದಾರ್ ಹೇಳ್ತಾರೆ.
ಹಾಂ, ತಹಸೀಲ್ದಾರ್ ಹೇಳ್ತಾರೆ, ಪೊಲೀಸ್ನವ್ರು ಹೇಳ್ಯಾರ. ನೀವು ಮಾನ ಮರ್ಯಾದಿದ್ದಾರ ಹಿಂಗೆ ಮಾಡ್ತಿರಲ್ಲ ದರಿದ್ರಗಳು.
ಮಾನೆ ಮರ್ಯಾದೆ ನಿನಗಿದ್ರ ತಾನೆ ಬೇರೆಯವ್ರಿಗೆ ಹೇಳೋಕೆ. ನಿನಗ್ ಮಾನೆ ಮರ್ಯಾದೆ ಇರ ನಮ್ ಜಾಗದ ನಮ್ ಸೊಟ್ಕೊಂಡಾದ್ಮೇಲೆ ನಮ್ ಜಾಗದ ನಮ್ ಗೊಂಡ್ರೆಲ್ಲ ಕಾಲಿಡ್ತಿರ್ಲ ನೀನು.
ಇಂಥ ಹೇಳ್ತೀನಿ ಬುದ್ಧಿ ಮಾಡ್ಬೋದು, ಎಲ್ಲರೂ ಹೋಗಿ ಸಾಯ್ರ. ಇಂಥ ಇಂಥ ಹೇಳ್ತೀನಿ ಬುದ್ಧಿ ಮಾಡೋದು ಎಲ್ಲರೂ ಹೋಗಿ ಸಾಯ್ರಿ ಬೇವರ್ಸ್ಗಳು.
ನೀನ್ ಸಾಯಿ ಹೋಗಿ, ನಿನಗ್ ನೀನು ಬೇವರ್ಸಿ, ನೀನ್ ಹೋಗಿ ಸಾಯಿ, ನೀನ್ ಮೊದ್ಲು ಸಾಯಿ.
ಇಡೀ ಪ್ರಪಂಚದಾಗೆ ಉಗೀತದಲ್ಲ ನಿಮಗೆ.
ನಿನಗ್ ಮಕ್ಕಳಂತೆಲ್ಲ ಹೋಗಿ ನೀನ್ ಹೋಗಿ ಸಾಯಿ ಫಸ್ಟ್.
ಅಲ್ಲ, ಏಯ್ ಮಕ್ಳಿದ್ದ ಸಾಯಕ್ಕೆ ಸುಲಭ, ನೀನಂತ ಬೇವರ್ಸ್ಗಳನ್ನ ಕಟ್ಕೊಂಡು ಎಲ್ಲಿ ಹೋಗ್ತೀವಿ ಮಕ್ಕಳನ್ನ?
ನಾ ಎಲ್ಲಾರ ಕಡೆ ನಿನ್ ಮನೆ ಅನ್ನಕ್ ನಾ ಬರಲ್ಲ, ನಿನ್ ಮನೆ ಅನ್ನಕ್ ಬರಲ್ಲ, ನಿನ್ನ ಅಣ್ಣನ ಮನೆ ಅನ್ನಕ್ ನಾನ್ ಬರಲ್ಲ, ಗೊತ್ತಾದೇನ?
ಹಾಂ, ನಿನ್ನ ಹಾಳೆ ನಿನ್ನ ಅನ್ನಕ್ಕೆ ಮೊದಲೇ ಬರಲ್ಲ.
ಇಟ್ಟರಂಕ ನಿನ್ ಮನೆ ಅನ್ನಕ್ ಬರ್ಲಿಲ್ಲ.
ಹಾಂ, ದೇವ್ ಥೂ, ನಿನ್ನ ಕಷ್ಟ ಸುಖ, ನಿನ್ನ ಕಷ್ಟ ಸುಖ ಯಾವ ವಾಕಿಂಗ್ ಕಾಯ್ದ ನಿನಗೆ ದರಿದ್ರ ಸೊಡ್ಡಿಗೆ.
ನಮ್ ಕಷ್ಟ ಸುಖ ನಾವ್ ಅನ್ಬೇಸಿನ ಅದು. ನೀನೆಂತ ಹೇಳೋದು, ಶಾಟ ಹೇಳೋದು ನೀನು? ನಿನಗಂತೂ ಮಾಡಕ್ ಬಿದ್ದಾಗಿದೆ ಮುಂಚೆಗೆ ಎಲ್ಲರಿಗೂ ಮಾಡ್ತಿದ್ದೆ ಹಾಕಿದ್ರೆ ಇದ್ನ ಹೆಂಗಿರ್ತದ ನಿನ್ಗೆ?
ಅಯ್ಯ, ನೀ ವ್ಯವಸ್ಥೆ ನಿನ್ನ ಅಪ್ಪನಂತ ಆಸ್ತಿ ಅದ ನನಗೆ.
ಬೇವರ್ಸೋಳೆ ಮಗ್ಗೆ.
ನೀವು
ನನ್ನ ಅಪ್ಪನ್ ಸುದ್ದಿ ಹೇಳ್ಬೇಡ,
ಹಾಂ, ನಿನ್ನ
ಏ ಕಮಲ
ನಿನ್ನ ಅಪ್ಪನ ಅಂತ ಹೇಳ್ತ್ಯಾ?
ಅಪ್ಪ ಹೋಗ, ನಿನ್ನ ಅಪ್ಪ ನೀವು ಅಲ್ಲ.
ಕಮಲ ಕಮಲ,
ನಿನ್ನಪ್ಪ ಇದು ಮೊದ್ಲೇ ಇದಲ್ಲ.
ಹಾಂ, ಬೇವರ್ಸಿ.
ಏ ನಿಮಗೆ ಯಾವ ಎಂತ ಮಾಡಿ ನಿಮ್ಮ ಮಕ್ಕಳು ಮರಿ ನಿಮ್ದು ಅದೆಲ್ಲ ಕಾನೂನು ಬೇಡ.
ಹಾಂ,
ನಿಮ್ಮದು ಕಾನೂನು ಇದ್ದಂಗೆ ಮಾತಾಡ್ಕೊಳ್ಳಿ. ಯಾರ ಮಕ್ಕಳು ಮರಿ ನಿಮ್ಗೆ ಎಂತ ಕೇಳ ಎಂತ
ಕಾನೂನಿಂದ ಮಾಡೋಣ ನೀವು ಹೋಗಿ. ನಿನ್ ನಿನ್ ಕರ್ತಾರ ಯಾರಂತ ಬೇಕಲ್ಲ ಇಲ್ಲಿ, ನಿನ್ ಕರ್ತಾರ ಯಾರಂತ ಬೇಕಲ್ಲ ಇಲ್ಲಿ.
ಏ
ಹಾಕ್ತಾರೆ ನಾನು ತಮ್ಮ ಕಟ್ತೇನೆ, ನೀನೇ
ತಮ್ಮ ಮನೆ
ಪೋ
ಯಾಕೆ
ಹೋಗಲ್ಲ, ಬೇರೆ ಕಡೆ ರೋಡ್ ತಗೊಂಡು ಇಲ್ಲೇ ಅಂತ ಬಂದ್ಯಾ?
ರೋಡ್ ಇನ್ನೇನು
ಒಟ್ಟು ಒಟ್ಟು ಹೇಳ್ತಿದ್ದಾರೆ ಬೇರೆ ಕಡೆ ರೋಡ್ ಮಾಡ್ಕೊಂಡು ನಿನ್ ತಮ್ಮಗೆ ಒಟ್ಟು ಬುದ್ಧಿ ಅಂತ ಅಂತಾದ್ರೆ
ಪೊಲೀಸ್ನವ್ರಿಗೆ ಮಾಡೋಣ ತಗೊಂಡು ಹೋಗೋಣ. ಗಲಾಟೆಗೆ ಬಂದ್ರೆ ಪೊಲೀಸ್ನವ್ರಿಗೆ ಮಾಡೋಣ. ವಕೀಲ ಅಂತ ಹೇಳ್ದ
ಅಲ್ಲ, ನಿಮ್ ನಿಮ್ ಕ್ಲಿಯರ್ ಆಗ್ಲಿ, ನಾವು ಗಾಡಿ ಏನಿಲ್ಲ. ನಿಮ್ ನಿಮ್ ಕ್ಲಿಯರ್ ಆದ್ಮೇಲೆ ನಾವು ಗಾಡಿ ತಗೊಂಡ್ ಹೋಗೋದು ಅಷ್ಟೇ.
ಗಾಡಿ ತಗೊಂಡು ವಾಪಸ್ ಹೋಗಿ.
ಅಲ್ಲ.
ಗಾಡಿ ಮಾತ್ರ ಬರೋಕ್ ಕೊಡ್ದು ಹೇಳಿವಿ.
ವಾಪಸ್ ಹೊತ್ತು ನೀನು ಹೇಳೋದು ಬೇಡ.
ಏ
ಅಖಿಲಣ್ಣ ಹಂಗೆ ಅಂದ್ರು, ನಿಮ್ ನಿಮ್ ಮಾತಾಡ್ಕೊಳ್ಳಿ
ಗಾಡಿ ತಗೊಂಡ್ಬಂದು ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ.
ಏ ಒಂದು ಪೊಲೀಸ್ಗೆ ಮಾಡೋಣ, ಪೊಲೀಸಿಗೆ
ಮತ್ತೆ ಗಾಡಿ ಇದ್ ಮಾಡ್ಲಿ ಅಂತ ಹೇಳಿ.
ಒನ್ ಒನ್ ಟೂ ಕಣ.
ಹಾಂ,
ಒಂದೊಂದು ತಗೋಲ್ಲ.
ಹಾಂ,
ಫೋನ್ ಮಾಡಿ ಬೇಕಾದ್ರೆ.
ಗಾಡಿ ಗಾಡಿ ಇರಲಿ, ಗಾಡಿ ನಿಮ್ಗೆ ನೀವು ಗಾಡಿ ಬರೋ ಕಡೆಗೆ ನಾವು
ಹಾಂ, ಅಷ್ಟೇ.
ಅದೇ
ನೀವೇನು ಹೆದರ್ಬೇಡಿ
ಅವ್ರು ಹೋಗ್ಕಂಡ್ರೆ ನೀವು ಹೋಗ್ಕಂಡಲ್ಲ.
ಅಖಿಲಣ್ಣ ಹಂಗಂದ್ರೆ ನಿಮ್ ನಿಮ್ಮಲ್ಲಿರೋದು, ನಿಮ್ ನಿಮ್ಮ ಹೂ ಅಂದ್ರೆ ನಾವು ಹೋಗೋದಷ್ಟೇ, ಇನ್ನೇನಿಲ್ಲ.
ಹಾಂ, ಅದೇ ಗಾಡಿ ತಗೊಂಡು ಹೋಗಿ ಅಂತ ಹೇಳಕ್ಕೆ ಅವ್ರು ಯಾರು?
ಇಲ್ಲಾರ ನಾವಿಲ್ಲೇ ನಿಂತು ಅಷ್ಟೇ.
ಅಷ್ಟೇ.
ಅಖಿಲಣ್ಣ ಹಂಗಂದ್ರೆ ನಿಮ್ ನಿಮ್ಮಲ್ಲಿರೋದು, ನಮ್ದೇನಿಲ್ಲ.
ಹಾಂ,
ಅದಕ್ಕೇನಿಲ್ಲ. ಹಾಂ,
ಒನ್ ಒನ್ ಟೂ.
ಹೂವ
ಹ್ಞೂ.
ಕಾನೂನೆಲ್ಲ ಗೊತ್ತದೆ. ಕೇಸ್ ಹಾಕಿದ್ದಾರೆ ಕೇ ತರಬೇಕು, ಯಾರು ಓಡಾಡಬಾರ್ದು ಅಂತ.
ಎಂತ ಎಂತ ನೋಡ್ತಿ ಅಂತ ಬರ್ತದಲ್ಲ. ಹೌದು, ಅಲ್ಲಿಂದ ಮುಂದೆ ಬೇಕಾದ ಹೋಗಿ.
ಸ್ಟೇಷನ್ಗಾರ ಹೋಗಿ ಎಲ್ಲಿಗಾರು ಹೋಗಿ, ನಮ್ಗೆ ಅವೆಲ್ಲ ಇಲ್ಲ.
ಹ್ಞೂ, ನಾವು ಮಾಡ್ಕೊಂಡೇ ಬಂದಾರೆಲ್ಲ ಎಂಥಾರೇನು.
ಇದ್ರೊಳಗೆ ದಾಟೋ ನಿಮ್ಮ ಮೇಲೆ ಕೇಸ್ ಆಗ್ತದೆ ಈಗ.
ಕೇಸ್ ಆಗಲಿ, ತೊಂದರೆ ಇಲ್ಲ.
ನಾವಿದ್ದೇವೆ ಕಂಡೆ.
ಹಲೋ,
ಕೇಸ್ ಆಗಲಿ, ಕೇಸ್ ನಿಮ್ಮ ಮೇಲೆ ಕೇಸ್ ಆದ್ರೆ ನಾವು ಬರೋ ಕಡೆ ನಾವು ಗಾಡಿ ಯಾರು ಕೇಸ್ ಮಾಡ್ತಾರೆ ಮಾಡಲಿ.
ಹಾ, ಅದಕ್ಕೆ ನಾವಿಲ್ಲಿ ನಿಂತಿದ್ದೀವಿ, ನಾವಿನ್ನು ಹೋಗಿಲ್ಲ.
ಸರಿ ಸರಿ ಸರಿ, ಅವ್ರವ್ರು ಮಾತಾಡ್ಕೊಳ್ಳಿ ಹಂಗಾರೆ. ಸರಿ ಸರಿ.
ಏನ್ ಇವ್ರು ಅಷ್ಟು ಅಂತ ಕೊಡ್ತಾನೆ ಅಂತ.
ಸರಿ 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 ಸರಿ.
ಸರ್, ನಾನು ಹೊರನಾಡು ಗ್ರಾಮದ ಇದರಲ್ಲಿ ಹುಲಿಬಾಳೆ ಎಂಬಲ್ಲಿ ವಾಸ ಆಗಿದ್ದೇನೆ. ಸುಮಾರು ಒಂದು ಮೂವತ್ತು ನಲವತ್ತು ವರ್ಷದಿಂದ ವಾಸ ಆಗಿದ್ದೇನೆ. ತಿರುಗಾಡುವ ದಾರಿಗೆ ಹೋದ ಸರಿ ಗೇಟ್ ಮಾಡಿದ್ರು, ಕಬ್ಬಣದ ಗೇಟ್ ಮಾಡಿ ನೀನು ಹೋಗಿ ತಿರುಗಾಡೋಂಗಿಲ್ಲ, ನೀವು ಬೇರೆ ಯಾರ ದಾರಿ ಮಾಡ್ಕೆ ನಮ್ಮದು ತೊಳ ತಿರುಗಾಡಕ್ಕೆ ಕೊಡ್ದ ಅಂತ ಹೇಳಿದ್ರು. ಮತ್ತೆ ತಹಸೀಲ್ದಾರ್ ಬಂದು ಅದನ್ನೆಲ್ಲ ಸರ್ವೆ ಮಾಡಿ ಎಲ್ಲ ಮಾಡಿ ಅದು ಪಾ ಗೌರ್ಮೆಂಟ್ ಜಾಗ ಅಂತ ಬಂತು. ಗೌರ್ಮೆಂಟ್ ಜಾಗ ಅಂತ ಬಂದಾಗ ನೀನು ಗೇಟ್ ಮಾಡಂಗಿಲ್ಲಪ್ಪ, ಅವನು ಯಾವ ಕಾರಣಕ್ಕೂ ತಿರುಗಾಡೋ ದಾರಿಗೆ ತೊಂದರೆ ಮಾಡಂಗಿಲ್ಲ ಅಂತ ಹೇಳಿ ತಹಸೀಲ್ದಾರು ಪೊಲೀಸ್ ಎಲ್ಲ ಬಂದು ಅದನ್ನ ಗೇಟ್ ತೆರವು ಮಾಡ್ಕೊಂಡು ಹೋಗಿದ್ದಾರೆ. ಇವಾಗ ಪುನಃ ನಾವು ಓಡಾಡ್ಬೇಡ ನೀನು ಅಂತೇಳಿ ಅದಕ್ಕೆ ಚ ರಸ್ತೆಗೆ ಅಡ್ಡ ಚರಂಡಿ ತೆಗೆದು ರಸ್ತೆಗೆ ಉದ್ದಕ್ಕೂ ಬಾಳೆ ಗಿಡ, ಅಡಿಕೆ ಗಿಡ ಎಲ್ಲ ನೆಟ್ಟಿದ್ದಾರೆ ಅವರು. ಇವಾಗ ನಾನು ಕಾಫಿ ತಗೊಂಡೋಗ್ಬೇಕಂತ ನಿನ್ನೆ ಅಡಿಕೆ ಅಡಿಕೆ ಪಿಕಪ್ ತಗೊಂಡೋಗಿ ನಿಲ್ಸ್ಕೊಂಡಿದ್ದೀನಿ. ಇವರು ರಸ್ತೆಲ್ಲ ಮನ್ಕೊಂಡ್ರು ಅವ್ರ ಹೆಂಡತಿ, ನಾನು ನಿನಗೆ ದಾರಿ ಬಿಡಲ್ಲ, ನೀನು ನನ್ನ ಮೇಲೆ ತಗೊಂಡೋಗು, ನೀನ್ ಎಲ್ಲಾರು ಬೇರೆ ರಸ್ತೆ ಮಾಡ್ಕೊಂಡು ನಿನ್ನ ಯಾವ ಇಲ್ಲಿ ಬರೋಕೆ ಹೇಳದ್ದು ಅಂತ ಹೇಳಿದ್ಲು. ನಿಮ್ಮನ್ನ ಇಲ್ಲಿ ಯಾರು ಬರೋಕೆ ಹೇಳಿದ್ದು, ನಾನು ಈ ರಸ್ತೆ ಬಿಡಲ್ಲ, ನೀನು ತಗೊಂಡೋಗೋದು ಗಾಡಿ ತಗೊಂಡೋದ್ರೆ ನನ್ನ ಮೇಲೆ ತಗೊಂಡೋಗು ಅಂತ ಹೇಳಿದ್ರು. ಅದಕ್ಕೆ ನಾವು ಇನ್ನೇನು ಮಾಡೋದಂತ ಗೊತ್ತಾಗಿಲ್ಲ. ಮತ್ತೆ ನಾವು ಒನ್ not seven phone ಮಾಡಿದ್ವಿ. ಫೋನ್ ಮಾಡೋಕ್ಕೂ ಮತ್ತೆ ಹಾಗಾದ್ರೆ ಗಲಾಟೆ ಮಾಡ್ಕೊಂಬೇಡಿ, ನಾವು ಬರ್ತೀವಿ, ಅಲ್ಲಿವರೆಗೆ ಗಾಡಿ ತಗೊಂಡು ಹೋಗ್ಬೇಡಿ ಇರಿ ಅಂತ ಹೇಳಿದ್ರು. ನಾವು ಅಲ್ಲೇ ನಿಂತ್ಕೊಂಡ್ವಿ. ಮತ್ತೆ ಪೊಲೀಸ್ನವರು ಬಂದು ಇದು ಯಾಕೆ ಈ ಥರ ಮಾಡ್ತಿದ್ದೀರಿ ತಿರುಗಾರ ರಸ್ತೆಗೆ, ಅವತ್ತು ತಹಸೀಲ್ದಾರ್ ಬಂದು ತೀರ್ಮಾನ ಮಾಡಿ ಹೋದ್ಮೇಲೆ ಯಾಕೆ ಈ ಥರ ಮಾಡ್ತಿದ್ದೀರಿ, ನೀವು ಕೋಟೆಯಲ್ಲಿ ಇದ್ಮೇಲೆ ಗಿಡ ಹೆಂಗೆ ಹಾಕ್ತೀರಿ ಗಿಡಕ್ಕೆ, ಇದು ಮೊನ್ನೆ ನೆಟ್ಟಿದ ಗಿಡ ನಮಗೆ ಕಾಣ್ತುಂಟು, ಮೂರು ದಿವಸ ಆಗಿರ್ಬೋದು, ನೀರೆಲ್ಲ ಜೆಟ್ಟೆಲ್ಲ ಕಟ್ಟಿದ್ದಾರೆ, ಕಟ್ಟಿಕೊಂಡು ನಾವು ಮಳೆಗಾಲದಲ್ಲಿ ನೆಟ್ಟಿದೆ ಅಂತ ಹೇಳ್ತಿದ್ದೀರಿ, ಇದೆಲ್ಲ ಕುಲ್ಲ ಮಾಡ್ಬೇಕು, ಇಲ್ಲ ನಿಮ್ಮ ಮೇಲೆ ಇದಾಗುತ್ತೆ, ನೀವು ಏನು ಮಾಡ್ತಾರೋ ಮಾಡ್ಕೊಂಡು ಗಾಡಿ ತಗೊಂಡೋಗಿ ಅಂತ ಹೇಳಿದ್ರು. ಆಮೇಲೆ ಪೊಲೀಸರು ಈ ಕಡೆ ಬಂದ್ಮೇಲೆ ನಾವೆಲ್ಲ ಗಿಡ ಎಲ್ಲ ಕಿತ್ತು ಅವ್ರ ಮನೆ ಹೆಂಡತಿ ಮಾತ್ರ ಇರೋದು ಮನೇಲಿ. ಮತ್ತೆ ಅವ್ರ ಮನೆ ಒಳಗೆ ಹೋದ್ಮೇಲೆ ಪೊಲೀಸ್ನವ್ರು ಹೋದ್ರು, ನಾವು ಗಿಡ ಎಲ್ಲ ಕಿತ್ತು ಹಾಕಿದ್ವಿ. ರಸ್ತೆಗೆ ರಸ್ತೆಗೆ ದಾರಿಗೆ ಎರಡು ಒಂದೇ, ನಮಗೆ ತಿರುಗಾಡಕ್ಕೆ ಅದೇ ದಾರಿ. ಉದ್ದಕ್ಕೆ ಗಿಡ ಅದನ್ನೆಲ್ಲ ಕಿತ್ತಾಕಿ ನಾವು ಪಿಕಪ್ ತಗೊಂಡೋಗಿ ಕಾಫಿ ಕಳಸಕ್ಕೆ ತಂದು ಕೊಟ್ಟಿದ್ದೀವಿ.
ಈಗ ತಾವು ಮನೆ ಹತ್ರ ನೀವು ಗಿಡ ನೀವೇ ಕಿತ್ತಾಕಿದ್ದು ಅಂತ ಹೇಳಿ ಮತ್ತೆ ಮಕ್ಕಳಿಗೆಲ್ಲ ಅವ್ರ ಮಕ್ಕಳಿಗೆಲ್ಲ ತೊಂದರೆ ಕೊಡ್ತೀರಾ ಅಂತ ಹೇಳ್ತಿದಾರಲ್ಲ, ಅಪರಾಧ ಮಾಡಿ.
ಯಾರು ಮಕ್ಳಿಗೆ ತೊಂದರೆ ಕೊಟ್ಟಿಲ್ಲ. ಇದು ಸಿವಿಲ್ ಕೇಸ್, ಇದೊಂದು ಕೇಸ್ ಇದು ಮಾಡೋಕ್ಕೋಸ್ಕರ ಮಕ್ಳಿಗೆ ಇದು ಮಾಡ್ತೀರಿ ಅಂತ ಕೊಟ್ಟಿದ್ದಾರೆ. ನಮ್ಗೆ ಅವ್ರಿಗೆ ಮಾತುಕತೆ ಇಲ್ಲದೆ ಒಂದು ಎರಡು ಮೂರು ವರ್ಷ ಆಗಿದೆ. ನಾವು ಅವ್ರ ಹತ್ರ ಯಾರ ಹತ್ರ ಮಾತಾಡೋದಿಲ್ಲ, ನಾವು ಅವ್ರಿಗೆ ಹೆಣ್ಮಕ್ಳ ಹತ್ರ ಕಿರ್ಕೊಳಕ್ ಹೋಗೋದಿಲ್ಲ, ಏನಕ್ಕೂ ಹೋಗಲ್ಲ. ನಿನ್ನೆ ಅಷ್ಟು ಮಾಡಕ್ ಅವ್ರ ಮನೇಲಿ ಯಾರು ಇರ್ಲೂ ಇಲ್ಲ, ಅವ್ರ ಹೆಣ್ಮಕ್ಳು.
ಅಲ್ಲ, ನೀವೆಲ್ಲ ಒಂದೇ ಕುಟುಂಬದವರಾ?
ಒಂದೇ ಕುಟುಂಬದವರಪ್ಪ. ನಮ್ಮ ಭಾವನೆ ನಮ್ಮ ಅಕ್ಕನ ಮಗಳೇ ಕೊಟ್ಟಿದ್ದವರಿಗೆ, ನನಗೆ ತಂಗಿನೇ ಆಗ್ಬೇಕು ಅವಳು. ಸುಮ್ಮನೆ ಇದೊಂದು ಜಾಗಕ್ಕೋಸ್ಕರ ಆ ಥರ ಮಾಡ್ತಿರೋದು. ಮತ್ತು ನಾವೇನು ಅವರಿಗೆ ಸಮ ಯಾವ ಕಿರುಕುಳ ಕೊಡೋಕ್ಕೂ ಹೋಗಿಲ್ಲ ನಾವು.
ಈಗ ಇದ್ರ ಪ ಇದು ಈ ವಿಷಯದಲ್ಲಿ ಪ್ರ ಇದು ಕಳಸ ಪೊಲೀಸ್ ಸ್ಟೇಷನ್ ದಾಖಲಾಗಿದೆ.
ಹಾ, ದಾಖಲಾಗಿದೆ. ನಾವು ಅವರು ಕೊಟ್ಟಿದ್ದಾರೆ.
ನೀವು ಕೊಟ್ಟಿದ್ರೆ ಅವರು ಕೊಟ್ಟಿದ್ದಾರೆ.
ಇವಾಗ ನಾವು ಹೋಗಿದ್ದು, ಅವನು ಕಂಪ್ಲೇಂಟ್ ಕೊಟ್ಟಿದ್ದೇನಪ್ಪ ಚಂದ್ರು ಬಾ ಅಂತ ಹೇಳಿದ್ರು. ನಾವು ಇಬ್ರು ಆರು ಜನ ಮೇಲೆ ಕೊಟ್ಟಿದ್ದೆ ನಾನು. ಅಲ್ಲಿ ಕ ಮೂಟೆ ಹೊರಕ್ಕೆ ಹೋದವ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಅವರು ನಮ್ಮ ಕಿರುಕುಳ ಮಾಡಕ್ ಬಂದ್ರ ಅಂತ. ನಮ್ದೊಂದು ಐವತ್ತು ಮೂಟೆ ಕಾಫಿ ಇತ್ತು, ಅದು ನೋಡ್ ಮಾಡ್ಕಂತ ನಮ್ಮ ಭಾವನ ಅಣ್ಣನ ಎಲ್ಲ ಕರ್ಕೊಂಡು ಹೋಗಿದ್ದೆ. ಅವ್ರ ಮೇಲೆಲ್ಲ ಅವ್ರ ಮೇಲೆ ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ ಆರು ಜನ ಮೇಲೆ. ಮತ್ ನಾವೀಗ ಇಬ್ರು ಹೋದ್ವು, ಇಬ್ರು ಹೋಗಿ ಅಲ್ಲಿ ಅವನು ಬರ್ತೀನಿ ಅಂತ ಹೇಳಿದ್ದಾನೆ ಚಂದ್ರು.
ನಿಮ್ಮ ಹೆಸರು?
ನನ್ನ ಹೆಸರು ಶಾಂತ್ ಕುಮಾರ್.
ನಿನ್ನೆ ಎಷ್ಟೊತ್ತಿನಾಗ ಬಂದು? ಬೆಳಿಗ್ಗೆ ನೀವು ಬೆಳಿಗ್ಗೆ ಒಂದು ಒಂದು ಇಷ್ಟೊತ್ತಾಯ್ತೇನಲ್ಲ. ಹಾಂ, ಹ್ಞೂ. ಏನು ಬೇಕಾದ್ರೆ ಮಾಡ್ತಾರೆ ಮಾರ್ರೆ ಜನಗಳು, ಹೆದರಿಕೆಲ್ಲಿದ್ರೆ.
ಓ ಯಾರು ಒಬ್ಬೊಬ್ಬರು ತಿರ್ಗಾಟಿ ಕೊಲೆ ಮಾಡಿದ್ರು ಕೇಳೋರಿಲ್ಲ ಇಲ್ಲಿ.
ಹಾಂ ಹಾಂ, ಕೇಳೋರಿಲ್ಲ, ಡಿಪಾರ್ಟ್ಮೆಂಟವ್ರಿಗೆ ನ್ಯಾಯ ಇಲ್ಲ, ಹಂಗೆ ಆಗಿದೆ ಇವತ್ತು. ಕೆಲವ್ರು ಯಾರನ್ನ ಕೇಳೋಕ್ಕಾಗಲ್ಲ ಅಷ್ಟು.
ಅದೇ ಇಟ್ಕೋ ಇಷ್ಟು ಮಾಡಿದ್ರೆ ಇನ್ನು ಏನ್ ಮಾಡಕ್ ಸಾಧ್ಯ ಇಲ್ಲ ಹೇಳಿ.
ಅವಾಗ ಪಂಚಾಯತಿ ಆಫೀಸಾಗ ಯಾವ ನಿಮ್ಗೆ ಅಷ್ಟು ಮಾತಾಡ್ತಾರೆ, ಹೊಡಿಕೆ ಬಂದಿರಲ್ಲ, ಆಯ್ತನಲ್ಲ, ಅವ್ರು ಏನು ಬೇಕಾದ್ರೂ ಮಾಡ್ತಾರೆ.
ಹಾ, ಹೊಡಿಕ್ ಹೊಡಿಕೆ ಬಂದಿದ್ದ ಅವತ್ತು. ಹ್ಮ್ ನಾಲ್ಕು ನಾಯಿ ಹೆಂಗಿದಾವ ಮಕ್ಳು ಎತ್ಕೊಂಡಿದ್ದೆ ಅಂತ ಹೇಳಿ ನಾಲ್ಕು ನಾಯಿಗಳು ಅಂತ ಹೇಳಕ್ಕೆ ಇವನು ಮೊನ್ನೆ ನಿನ್ನೆ ನಂಗೆ ಬಾರಿ ಹೇಳ್ದೆ ನಾನು, ಅಣ್ಣ ತಮ್ಮದಿರು ಅಕ್ಕ ತಂಗಿರು ಅಪ್ಪ ತಾಯಿ ಸಮೇತ, ಅಪ್ಪ ತಾಯಿ ಇಲ್ಲ ಬಿಡಿ ಹೋಗಿರ, ಬಾಯಿ ಬಂದಂಗೆ ಹೇಳ್ದೆ ನಿನ್ನೆ.
ಮತ್ತೆ ಅಂಥದ್ದೆಲ್ಲ ಮಾತಾಡೋದು. ಹ್ಞೂ ಹ್ಞೂ ಮತ್ತೆ
ಎಷ್ಟು ನೋವು ಮನ್ಸಿಗೆ ನೋವಾಗಿರ್ಬೋದು ಹೇಳಿ ನೀವು. ಬೈದ್ರು ಒಂದ್ಸಲ ತಿನ್ಕೊಂಡಿರ್ಬೋದು, ಇನ್ನೊಬ್ರು ಹೇಳ ತಿನ್ಕೊಂಡಿರಕ್ಕಾಗೋದಿಲ್ಲ, ಬಾಯಿ ನೋವಾಗ್ತದೆ.
ಹಾಂ, ಹೌದು ಹೌದು. ಜೆ ಸಿ ಬಿ ತಂದು ಅಲ್ಲಿಂದ ಪೂರ ಆಗದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.